ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಹೆತ್ತಕ್ಕಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಸಿ ಗೀತಾ ತ್ರಿವೇಣ್ ಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ಮುನಿರಾಜುರವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಸಲ್ಲಿಸಿದ ಪರಿಣಾಮವಾಗಿ ನೂತನ ಅಧ್ಯಕ್ಷರ ಆಯ್ಕೆಗೆ ಚುನಾವಣೆಯನ್ನು ನಿಗದಿ ಮಾಡಲಾಗಿತ್ತು. ಆದರೆ ಅಧ್ಯಕ್ಷ ಸ್ಥಾನಕ್ಕೆ ಗೀತಾ ತ್ರಿವೇಣ್ ಕುಮಾರ್ ಅವರನ್ನು ಹೊರತುಪಡಿಸಿ ಬೇರೆ ಯಾವೊಬ್ಬ ಸದಸ್ಯರು ನಾಮಪತ್ರವನ್ನು ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿಗಳು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆಯನ್ನು ಹೊರಡಿಸಿದರು. ಇನ್ನು ನೂತನವಾಗಿ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಗೀತಾ ತ್ರಿವೇಣ್ ಕುಮಾರ್ ಅವರನ್ನು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಬಿ ವಿ ರಾಜಶೇಖರ್ ಗೌಡ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಲೋಕೇಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಕಲ್ಪನಾ, ಮಾಜಿ ಅಧ್ಯಕ್ಷರಾದ ಬಿ ಎಂ ಮುನಿರಾಜು, ಮುಖಂಡರಾದಂತಹ ಜಗದೀಶ್, ಲಿಂಗರಾಜಯ್ಯ, ತಾವರೆಕೆರೆ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ದಯಾನಂದ್ ಬಾಬು, ಬಸವಪ್ರಕಾಶ್, ಎನ್ ರಮೇಶ್, ಮಾಜಿ ಸದಸ್ಯ ನಾರಾಯಣಸ್ವಾಮಿ, ಎಲ್ಚಳ್ಳಿ ಎಂ ದೇವರಾಜ್ ಸೇರಿದಂತೆ ಹಲವಾರು ಗಣ್ಯರು ಇದೇ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿದರು.
ಈ ದಿನ ಎತ್ತಕ್ಕಿ ಗ್ರಾಮ ಪಂಚಾಯಿತಿಯ ಏನು ಎರಡನೇ ಅವಧಿಗೆ ಮುನ್ರಾಜ್, ಇಂದಿನ ಮುನ್ರಾಜ್ ಎಂಬುವರು ರಾಜೀನಾಮೆ ಕೊಟ್ಟು ತೆರವಾಗಿದ್ದಂಥ ಸ್ಥಾನಕ್ಕೆ ಈ ದಿನ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದು ಅವಿರೋಧವಾಗಿ ಆಯ್ಕೆಯಾಗಿರುವಂಥ ನಮ್ಮ ಗೀತಾ ತ್ರಿವೇಣಿ ಕುಮಾರ್ ಅವರಿಗೆ ನಮ್ಮ ಪಕ್ಷದ ಪರವಾಗಿ ಕಾಂಗ್ರೆಸ್ ಬೆಂಬಲಿತವಾಗಿ ನಿಂತಿರುವಂಥ ನಮ್ಮ ಗೀತಾ ತ್ರಿವೇಣಿ ಕುಮಾರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಏನು ಎತ್ತಕ್ಕಿ ಪಂಚಾಯಿತಿ ಇಡೀ ತಾಲೂಕಿನಲ್ಲಿ ಆದಾಯದಲ್ಲಿ ಕುಂಠಿತಗೊಂಡಿದ್ರು ಅಂದರೂ ಸಹ, ಯಾವುದೇ ರೀತಿ ಆದಾಯದ ಮೂಲಗಳು ಕಡಿಮೆ ಇದ್ದರೂ ಸಹ ನರೇಗಾ ವರ್ಕ್ಗಳಲ್ಲಿ ಏನು ನರೇಗಾ ರಾಜೀವ್ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಾಡಿ ಇವತ್ತು ಏನು ತಾಲೂಕಿನಲ್ಲಿ ಹೆಸರು ಮಾಡಿರುವಂಥ ಪಂಚಾಯತಿ ಯಾವುದಾದ್ರೂ ಇದ್ದರೆ ಅದು ಎತ್ತಕ್ಕಿ ಪಂಚಾಯತಿ. ಅತಿ ಹೆಚ್ಚು ಕೆಲಸ ಮಾಡಿರೋ ನರೇಗಾ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಾಡಿದರೆ ಅದನ್ನೇ ಬಳಸ್ಕೊಂಡು ನಾವು ಒಳ್ಳೆಯ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ವಿ. ಇನ್ನು ಮುಂದಿನ ದಿನಗಳಲ್ಲಿ ಮಾದರಿ ಪಂಚಾಯತಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆದಾಯದ ಮೂಲಗಳು ಮುಂದಿನ ದಿನಗಳಲ್ಲಿ ಏನೀಗ ಕೆ ಡಿ ಬಿ ಅಕ್ವಿಸಿಷನ್ ಆಗಿದೆ, ಆದಾಯದ ಮೂಲಗಳು ಬರ್ತಾ ಇದೆ. ಹಾಗಾಗಿ ಎಲ್ಲ ರೀತಿ ನಾವು ಒಂದು ಪಂಚಾಯತಿನ ಅಭಿವೃದ್ಧಿ ಮಟ್ಟಕ್ಕೆ ತೆಗೆದುಕೊಂಡು ತೆಗೆದುಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀವಿ.
ಹೇಳಿ ಸರ್. ಹಾಂ, ಬಿಸಿ ಸರ್, ಒಂದು ಐದು ನಿಮಿಷ ಮಾಡಲ ಸರ್?
ಅದೇ ರೀತಿ ನಮ್ಮ ಏನು ಗೀತಾ ತ್ರಿವೇಣಿ ಕುಮಾರ್ ಹೊಸದಾಗಿದ್ದರೆ ಅವ್ರ ಮೇಲೆ ನಾವು ತುಂಬ ಭರವಸೆ ಇದೆ, ಕೆಲಸ ಮಾಡ್ತಾಯಿದ್ರೆ.
ಕಳಿಸಿದ್ದೀನಲ್ವ?
ಏನು ತ್ರಿವೇಣಿ ಕುಮಾರ್ ಇವರು ಸುಮಾರು ಆ ಲಿಂಗಾಪುರ ಗ್ರಾಮದಲ್ಲಿ ಸುಮಾರು ಒಂದೂವರೆ ಕೋಟಿ ಅಷ್ಟು ಕೆಲಸ ಚೆನ್ನಾಗಿ ಮಾಡಿದ್ದಾರೆ ಅವರು.
ನೀವು ಇಲ್ವೇ?
ಅವ್ರ ಮೇಲೆ ಈಗ ನಮ್ಗೆ ನಂಬಿಕೆ ಇದೆ.
ಮಾಡ್ತೀನಿ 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 ಒಂದು ಐದು ನಿಮಿಷ ಮಾಡಲ.
ಮುಂದಿನ ದಿನಗಳಲ್ಲಿ ಈ ಪಂಚಾಯತಿನ ಒಂದು ಉತ್ತುಂಗ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಎರಡು ಮಾತುಗಳನ್ನು ಮಾಡೋ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಪಂಚಾಯಿತಿಯಿಂದ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲ ನಮ್ಮ ಗ್ರಾಮ ಎತ್ತಕ್ಕಿ ಗ್ರಾಮ ಪಂಚಾಯತಿಯ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೂ ಈ ದಿನ ಇದು ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಧನ್ಯವಾದಗಳು ತಿಳಿಸುತ್ತಾ, ಹಾಗೂ ನಮ್ಮ ನಾಯಕರಾದಂಥ ರಾಜಶೇಖರ್ ಗೌಡರಿಗೆ ಹಾಗೂ ರಾಜಣ್ಣ ಟಿ ಎಸ್ ಆರ್ ರಾಜಣ್ಣನವರಿಗೆ ಹಾಗೂ ಬಾಬಣ್ಣನವರಿಗೆ ಹಾಗೂ ನಮ್ಮ ವಕೀಲರಾದಂಥ ಜಗದೀಶ್ ಅಣ್ಣನವರಿಗೆ ನಮ್ಮ ಹಾಗೂ ನಮ್ಮ ಲಿಂಗರಾಜಣ್ಣನವರಾದಂಥ ನಮ್ಮ ಲಿಂಗರಾಜಣ್ಣನವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಇಲ್ಲಿ ಎತ್ತಕ್ಕಿ ಗ್ರಾಮ ಪಂಚಾಯತಿಯನ್ನು ಇನ್ನೂ ಅಭಿವೃದ್ಧಿಯನ್ನು ಕೊಂಡೊಯ್ಯುವಲ್ಲಿ ನಾವು ಪ್ರಯತ್ನವನ್ನು ಇನ್ನೂ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೇವೆ. ಎಲ್ಲರಿಗೂ ಧನ್ಯವಾದ.
ವಂದನೆಗಳು. ಏನು ಈ ದಿನ ವಿಶೇಷ ಅಂದರೆ, ಎತ್ತಕ್ಕಿ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ನಡೀತಕ್ಕಂಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರತಕ್ಕಂಥ ಗೀತಾ ತ್ರಿವೇಣಿಯವರಿಗೆ ವಂದನೆಗಳು. ಅದೇ ರೀತಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಕಲ್ಪನಾರವ್ರಿಗೆ ಅಭಿನಂದನೆಗಳು.
ಕಲ್ಪನಾ ಚನ್ನಕೃಷ್ಣರವರು.
ಎತ್ತಕ್ಕಿ ಪಂಚಾಯಿತಿಯಲ್ಲಿ ನಮ್ಮದು ಲಿಂಗಾಪುರ ಗ್ರಾಮ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಇವತ್ತು ಅಧ್ಯಕ್ಷ ಸ್ಥಾನ ಪಡೆದಿರಕ್ಕಂಥ ನಮ್ಮೆಲ್ಲರಿಗೂ ಕೂಡ ಒಂದು ಖುಷಿ ಆಗ್ತಾ ಇದೆ. ಅದೇ ರೀತಿ ಈ ಖುಷಿಯನ್ನು ಗೀತಾ ತ್ರಿವೇಣ್ ಕುಮಾರ್ ಅವರು ಇರುವಂತಹ ಒಂದು ವರ್ಷ ಅವಧಿಯಲ್ಲಿ ಹೆಚ್ಚು ಗಮನ ಕೊಟ್ಟು ಪಂಚಾಯಿತಿ ಕಡೆ ಹಾಗೂ ಊರಿನ ಅಭಿವೃದ್ಧಿ ಕಡೆ, ಯಾಕಂದರೆ ಒಂದೂರಲ್ಲ, ಈಗ ಏಳೆಂಟು ಊರಲ್ಲಿ ಅವರು ಹತ್ತು ಊರುಗಳಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡಿರ್ತಾರೆ.
ಹತ್ತು ಹತ್ತು ಹತ್ತು
ಆ ಹತ್ತು ಊರುಗಳಲ್ಲಿ ಪರವಾಗಿಲ್ಲ ಎಂದು ಹೆಸರು ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಬರುವಂಥ ಚುನಾವಣೆಯಲ್ಲಿ ಒಳ್ಳೆಯ ಹೆಸರು ಗಳಿಸ್ಕೊಂಡು ಈ ಪಂಚಾಯಿತಿಗೆ ಒಳ್ಳೆಯ ಹೆಸರು ತರಬೇಕಂತ ತಮ್ಮಲ್ಲಿ ಕೋರ್ಕೊಳ್ತೇವೆ. ವಂದನೆಗಳು.
ಈ ದಿನ ಎತ್ತಕ್ಕಿ ಪಂಚಾಯಿತಿಯ ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ತ್ರಿವೇಣಿ ಅಲ್ಲ ತ್ರಿವೇಣಿ ಅವರ ಧರ್ಮಪತ್ನಿಯಾದ ಗೀತಾ ತ್ರಿವೇಣಿ ಕುಮಾರ್ ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಇನ್ನು ಮುಂದಿನ ದಿನಗಳಲ್ಲಿ ನಾನು ಹೇಳ್ತಾ ಹೇಳೋದೇನೆಂದರೆ ಎಲ್ಲ ಸದಸ್ಯರನ್ನು ಪರಿಗಣನೆಗೆ ತ ವಿಶ್ವಾಸಕ್ಕೆ ತೆಗೆದುಕೊಂಡು ಚೆನ್ನಾಗಿ ಕೆಲಸ ಮಾಡಿ ಅಂತ ಅವರಿಗೆ ಅಭಿನಂದಿಸುತ್ತಾ, ಎಲ್ಲ ಚೆನ್ನಾಗಿ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಶುಭಾಶಯ ಶುಭಾಶಯಗಳನ್ನು ಕೋರ್ತೇನೆ.
ಗೀತಾ ಗೀತಾ ತ್ರಿವೇಣಿ ಕುಮಾರ್ ವಿಶ್ವಾಸಕ್ಕೆ ತೆಗೆದುಕೊಂಡು ಒಟ್ಟಾಗಿ ಕೆಲಸ ಆರೈಸಿ.